ಪಕ್ಷ ಉಳಿದ್ರೆ ಜೀವ ನಾನೇನ ಉಳಿದಿದ್ರೆ ನಿಮ್ಮ ಬೆಂಬಲವೇ ನನಗೆ ಸ್ಫೂರ್ತಿ. ಆದಂಥ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಹಾಗೂ ಮಾಧ್ಯಮ ಸ್ನೇಹಿತರಿಗೂ ಸಹ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಸ್ನೇಹಿತರೆ, ಇವತ್ತೆಲ್ಲ ಇಲ್ಲಿ ಸೇರ್ತಿರ್ತಕ್ಕಂಥ ವಿಚಾರ ನಿಮ್ಗಾಗಲೇ ಎಲ್ಲರೂ ಹೇಳಿದರೆ ತಿಳ್ಕೊಂಡಿದ್ದೀರ. ಇವತ್ತು ಏನು ಒಂದು ಚರ್ಚೆ ನಡೀತಾ ಇದೆ ಅಂದರೆ, ಬೆಂಗಳೂರಿನಲ್ಲಿ 28 ಕ್ಷೇತ್ರಗಳಲ್ಲಿ ಏನಾದ್ರು ಜನತಾದಳ ಇದ್ದರೆ Yashavanthapura ವಿಧಾನಸಭಾ ಕ್ಷೇತ್ರ ಅನ್ನೋದನ್ನ ಜನ ಜಗಜ್ಜಾಹಿರು ಅಂತ ಮಾತಾಡ್ತಾ ಇದ್ದಾರೆ. ದಾಸರಲ್ಲಿ ಒಂದಿತ್ತು, ಮಹಾಲಕ್ಷ್ಮೀಪುರ ಇತ್ತು, ಪುಲಕೇಶಿ ನಗರ ಇತ್ತು, ಚಾಮರಾಜನಗರ ಇತ್ತು. ಅವ್ರು 3 ಜನ ಪಕ್ಷ ಬಿಟ್ಟು ಹೋದ್ಮೇಲೆ ಅಲ್ಲಿ ನಮ್ಮದು ಜೀರೋ ಆಯಿತು. ಈಗ ಉಳಿದಿರ್ತಕ್ಕಂಥ ದಾಸರಲ್ಲಿ ಒಂದು ಉಳಿದಿತ್ತು, ಅದು ಸಹ ಹೋದ ಸರಿ BJP ಗೆದ್ದ ಮೇಲೆ ಅವರು ಸಹ ಕಾಂಗ್ರೆಸ್ಗೆ ಹೋಗಿ ಸೇರ್ಕೊಂಡ್ರು. ಉಳಿದಿರ್ತಕ್ಕಂಥ ಕ್ಷೇತ್ರ ಜನತಾದಳ Yashavanthapura ವಿಧಾನಸಭಾ ಕ್ಷೇತ್ರ. Yashavanthapura ವಿಧಾನಸಭಾ ಕ್ಷೇತ್ರ ಜವರಾಯಗೌಡರಿಂದ ಒಬ್ಬನಿಂದ ಉಳಿದಿಲ್ಲ. ಇದು ಸಭೆ, ದೇವ್ರ ಸಭೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿನ್ನಿಂದ ಉಳಿದಿದೆ. ನೀವಿಲ್ಲ ಅಂದರೆ ನಾನು ಇಲ್ಲಿ ನಿಲ್ತಾ ಇರಲಿಲ್ಲ. ಫಸ್ಟ್ ಬಂದಾಗ ಪ್ರಪ್ರಥಮವಾಗಿ ನಾನು ಚುನಾವಣೆ ನಿಂತಾಗ 91,280 ಮತಗಳನ್ನ ಕೊಟ್ರಿ. ರಾಜಕೀಯದಲ್ಲಿ ನಮ್ಗೆ ABCD ಗೊತ್ತಿರಲಿಲ್ಲ. ಅನಂತರ 2018ರಲ್ಲಿ 1,05,700 ಮತಗಳನ್ನ ಕೊಟ್ರಿ. ಒಂದೊಂದು ಚುನಾವಣೆಗೂ ಒಂದೊಂದು ರೀತಿ ಹೆಚ್ಚಿಗೆಯನ್ನು ಮಾಡಿಕೊಂಡು ನನ್ನ ಆಶಾ ಗೋಪುರವನ್ನು ಕಟ್ಕೊಳ್ಳಲಿಕ್ಕೆ ನೀವು ಕಾರಣೀಭೂತರಾದ್ರಿ. ಅನಂತರ ನಮ್ಮ ದುರಾದೃಷ್ಟ, ಇಲ್ಲಿನ ಶಾಸಕರು ಬೇರೆ ಪಕ್ಷಕ್ಕೆ ಹೋದರು. ಅವಾಗ ಏನು ಅನಿವಾರ್ಯವಾಗಿ ಬೈ ಎಲೆಕ್ಷನ್ ಬಂತು. ಆ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನವರು ನೀಡಿದಂಥ ಆಶ್ವಾಸನೆಗೆ ಏನಾರು ನಾನು ಹೋಗಿದ್ದರೆ 2019ರಲ್ಲಿ ಗೆಲ್ತಿದ್ದೆ. ಒಂದು ವೇಳೆ ಸೋಲಾಗಿದ್ರೆ 2020ರಲ್ಲಿ 23ರಲ್ಲಿ ನಾನು ಶಾಸಕರಾಗಿ ಆಗ್ತಿದ್ದೆ. ಆ ಆಸೆಗೆ ನಾನು ಹೋಗಲಿಲ್ಲ. ಸಿದ್ದರಾಮಯ್ಯವರು ಹೇಳಿದ್ರು, ರಮೇಶ್ ಕುಮಾರ್ ಅವರು ಹೇಳಿದ್ರು, DK Shivakumar ಡೆಲ್ಲಿಗೆ ಕರ್ಸ್ಕೊಂಡಿದ್ರು, ಸುರೇಶ್ ಅವರು MP ಅವ್ರ ಮನೆಗೆ, ನೀವು ನಿಲ್ಲಬೇಕು ಅಂತ ಹೇಳಿದ್ರು. ದಿನೇಶ್ ಗುಂಡೂರಾವು ನೀವು ಬಯೋಡೇಟಾ ಕೊಡಿ, ಟ್ಯಾಕ್ಸ್ ತರಿಸ್ಕೊತೀನಿ ದೀಪಾರಮ್ಮ ಅಂತ ಹೇಳಿದ್ರು. ಕೃಷ್ಣ ಬೈರೇಗೌಡರು, ರಮೇಶ್ ಕುಮಾರ್ ಅವರು ಎಷ್ಟು ಮೀಟಿಂಗ್ ಮಾಡಿದ್ರು. ನಾನು ಬಂದು ಈ ಥರ ಆಪರ್ಚುನಿಟಿ ಇದೆ, ಹೋಗ್ಬೇಕಾ ಏನು ದೇವೇಗೌಡರು ಕೇಳಿದಾಗ ಕಣ್ಣಲ್ಲಿ ನೀರು ಹಾಕೊಂಡು ಹೇಳಿದ್ರು, ನೀನು ಹೋಗಬೇಡ, ಈ ಸಂದರ್ಭ ನೀನು ಗೆಲ್ಲುವಂಥ ಸಂದರ್ಭ, ಈಗ ಟಿಕೆಟ್ನ ಯಾರಿಗೋ ಬೇರೆಯವ್ರಿಗೆ ಮಾರಾಟ ಮಾಡಿಕೊಂಡ್ರು ಅಂತೇಳಿ ನನ್ನ ಕೆಟ್ಟ ಹೆಸರು ಬರುತ್ತೆ, ಖಂಡಿತ ನಿನ್ನ ಕೈ ಹಿಡ್ಕೊಂಡು ನೀನು ಹೋಗ್ಬೇಡಪ್ಪ ಅಂತೇಳಿ ಅವತ್ತು ರಿಕ್ವೆಸ್ಟ್ ಮಾಡಿದ್ರು. ನಾನು ಹೋಗಕ್ಕೆ ಹೊರಟಿರ್ಲಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಅವತ್ತು ಅದಾದಮೇಲೆ 23ರಲ್ಲಿ 19ರಲ್ಲಿ ಬೈ ಎಲೆಕ್ಷನ್ ಹೋಗ್ಲೇಬೇಡ ಅಂತ ಯಡಿಯೂರಪ್ಪನವರು ಹೇಳ್ಕಳ್ಸಿದ್ರು, ಏನು ಬೇಕಾದ್ರೂ ಮಾಡ್ತೀವಿ ನಿಮಗೆ, ನಿಲ್ಬೇಡಿ ಅಂತೇಳಿ. ನಾನು ಪಕ್ಷದ ಆದೇಶಕ್ಕೆ ತಲೆಬಾಗಿ ನಿಂತು ಸೋತೆ. 2020ರಲ್ಲಿ ಮಂಡ್ಯ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ನಾನು ವಿದಾಯ ಭಾಷಣವನ್ನು ಮಾಡಿದೆ, ನಾನು ಖಂಡಿತ ಚುನಾವಣೆ ನಿಲ್ಲಲಿಲ್ಲ, ನನಗೆ MLC ಮಾಡಿ ಅಂತೇಳಿ ಶ್ರೀಕಾಂತ್ ಅವರು, ನನ್ನ ಮಗ ಸಂತೋಷು, ನಾನು ನಾಯನಹಳ್ಳಿ ಬಸ್ ಸ್ಟಾಪಲ್ಲಿ ಗಾಡಿ ಎತ್ಕೊಂಡು ಕುಮಾರನ ಕಾರ್ನ ಪರಿಪರಿಯಾಗಿ ಹೇಳ್ಕೊಂಡು ಮಂಡ್ಯ ಮಟ್ಟಕ್ಕೆ ಕರ್ಕೊಂಬಂದು, ಬೇರೆ ಯಾರಿಗಾರು ಅನೌನ್ಸ್ ಮಾಡಿ, ನಾನಂತೂ ನಿಲ್ಲಲಿಲ್ಲ ಅಂತ. ಆಯಿತು ಅಂತೇಳಿ ಸುಮ್ಮನೆ ಬಂದವರು ಏಕಾಏಕಿ ಅನೌನ್ಸ್ ಮಾಡಿಬಿಟ್ರು. ಬರೀ ಇನ್ನೆರಡೇ ತಿಂಗಳು ಚುನಾವಣೆ ಉಳಿದಿದ್ದು. ಫೆಬ್ರವರಿ 6ಕ್ಕೆ ಅನೌನ್ಸ್ ಮಾಡೋದು, ಮೇನಲ್ಲಿ ಚುನಾವಣೆ 3 ತಿಂಗಳಿತ್ತು. ಅಂಥದ್ರಲ್ಲೂ ಚುನಾವಣೆಯನ್ನು ಎದುರಿಸದೆ 1,54,030 ಮತಗಳನ್ನ ಪುಣ್ಯಾತ್ಮರು ನೀವು ಕೊಡಿಸಿದ್ರಿ. ಆದರೆ ಇನ್ನು 7,500 8,000 ಓಟು ಬೇಕಾಗಿತ್ತು ನಮ್ಗೆ. ಅವತ್ತು ಆರ್ಥಿಕ ಪರಿಸ್ಥಿತಿನೂ ಕೆಟ್ಟಿತ್ತು. ಎಲ್ಲ 17 ಪಂಚಾಯತಿ 17 BJP ತೆಕ್ಕೆಯಲ್ಲಿ ಇದ್ದಂಥ ಪಂಚಾಯತಿಗಳು, ಅದರಲ್ಲಿ 14 ಪಂಚಾಯತಿಗಳು ಅದರಲ್ಲಿರ್ತಕ್ಕಂಥ ನನ್ನ ಮುಖಂಡರು ಲೀಡರ್ಗಳು ದುಡಿದು ನಾವೇನು ಅಲ್ಪ ಸ್ವಲ್ಪ ಚುನಾವಣೆಗೆ ಸಹಾಯ ಮಾಡ್ದ ಅವ್ರ ಕೈಯಿಂದ ಸ್ವಲ್ಪ ಹಾಕ್ಕೊಂಡು ಚುನಾವಣೆಯನ್ನು ಮಾಡಿ 14 ಪಂಚಾಯತಿನಲ್ಲಿ JDS ಇಲ್ಲದೆ, ಪಂಚಾಯತ್ಗಳ ಅಧ್ಯಕ್ಷ ಇಲ್ಲದೆ ಹೋದ್ರು ನನಗೆ ಲೀಡನ್ನ ತಂದುಕೊಟ್ಟಂಥ ಪುಣ್ಯಾತ್ಮರು ನೀವು.